ಬೆಂಗಳೂರಿನಲ್ಲಿ ಸ್ವಂತ site ತಗೋಬೇಕು ಅಂತ ತುಂಬಾ ಜನ ಯೋಚನೆ ಮಾಡ್ತಾರೆ. ಆದ್ರೆ ಅದನ್ನ ನನ್ಸ್ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ಧೈರ್ಯ ಮಾಡ್ಬೇಕಷ್ಟೇ. ನನ್ನ ಹತ್ರ 2 ಲಕ್ಷ ಇದೆ, 3 ಲಕ್ಷ ಇದೆ, ನನಗೆ site ತೊಗೊಳಕ್ಕಾಗತ್ತಾ ಅಂದ್ರೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ 2 ಲಕ್ಷ 3 ಲಕ್ಷ ದುಡ್ಡಿದ್ರೆ ಸಾಕು, ಮಿಕ್ಕಿದ್ದನ್ನ ಲೋನ್ ಮಾಡಿಸ್ಕೋಬಹುದು, ಅದು ಕಡಿಮೆ ಬಡ್ಡಿಯಲ್ಲಿ. ದೊಡ್ಡ ಮರದಿಂದ ಕೇವಲ 500 ಮೀಟರ್ ದೂರದಲ್ಲಿದೆ. ಯಾಕೆಂದ್ರೆ ನಾನು ಕಷ್ಟಪಟ್ಟು ದುಡ್ಡು ಹಾಕ್ತೀನಿ, ಅದು ಜೆನ್ಯೂನ್ ಆಗಿರ್ಬೇಕು. ನಾನು ಸಪೋಸ್ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡಿ ನಾನು ಮನೆ ಕಟ್ಬೇಕು ಅಂತ ಕನ್ಸ್ಕೊಂಡ್ರೆ ಆ ಕನ್ಸು ನೆರವೇರ್ಬೇಕು.
ಖಂಡಿತ ಸರ್. ಡಾಕ್ಯುಮೆಂಟ್ ವಿಷಯಕ್ಕೆ ಬಂದರೆ ನಾವು ತುಂಬ ಯೋಚನೆ ಮಾಡ್ತೀವಿ ಸರ್. ಡಾಕ್ಯುಮೆಂಟಲ್ಲಿ ಪ್ರತಿ ಒಂದ್ಸಲಿನೂ ನಾವು ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂದರೆ ಫಸ್ಟು ನಾವು ನೋಡೋದೇ ಜಾಗ ನೋಡಾದ್ಮೇಲೆ ಸೆಕೆಂಡ್ ನೋಡೋದೇ ಡಾಕ್ಯುಮೆಂಟ್ಸ್.
ಹೌದು. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Choice Kannada. ಎಲ್ಲರಿಗೂ ಗೊತ್ತಿರೋಂಥ ಒಂದು ಗಾದೆ ಏನಪ್ಪಾ ಅಂದ್ರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಒಂದು ಗಾದೆನೇ ಇದೆ. ಯಾಕೆ ಅಂದ್ರೆ ಮದುವೆನ 2 ದಿನದಲ್ಲಿ ಮಾಡಿ ಮುಗಿಸ್ಬೋದು, ಅದು ಏನೇ ಒಂದು ಐಟಮ್ ಇಲ್ಲ ಅಂದ್ರೂ ಮಾಡಿ ಮುಗಿಸ್ಬೋದು. ಆದ್ರೆ ಮನೆ ಕಟ್ಬೇಕು ಅಂದ್ರೆ ತುಂಬಾನೇ ಪ್ಲಾನ್ ಮಾಡ್ಬೇಕಾಗತ್ತೆ, ತುಂಬಾನೇ ಯೋಚನೆನೂ ಸಹ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಮನೆ ಕಟ್ಬೇಕು ಅಂದ್ರೆ ಮೊದಲನೇದಾಗಿ ನಮ್ಗೆ site ಬೇಕು. ಅದರಲ್ಲೂ site ಎಲ್ಲಿ ಬೇಕು, ಎಲ್ಲಿರ್ಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾನು ಅಂತ ಒಂದು site ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ನಿಮ್ಗೆ ಇಲ್ಲಿ ಕಡಿಮೆ ಬಜೆಟ್ ಅಲ್ಲಿ ಅಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು site ಹುಡುಕ್ತಾ ಇರೋರಿಗೆ ತುಂಬಾ ಗುಡ್ ಆಪರ್ಚುನಿಟಿ ಅಂತ ಅನ್ಸುತ್ತೆ. ಒಂದು ಕಡಿಮೆ ಬಜೆಟ್ ಅಲ್ಲಿ ನಿಮ್ಗೆ site ಸಿಗುತ್ತೆ. ನಾನು SLV properties ಹತ್ರ ಬಂದಿದ್ದೀನಿ. site ಎಷ್ಟು ಸಿಗುತ್ತೆ, ಮತ್ತೆ ಇಲ್ಲಿ ಲೋನ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ, ಮತ್ತೆ ನೀರು ಸೌಲಭ್ಯ ಹೇಗಿದೆ, ಮತ್ತೆ ಸಿಟಿಗೆ ಎಷ್ಟು ದೂರ ಇದೆ, ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಓಕೆ, ಈಗ ನಮ್ ಜೊತೆ SLV properties ಕಡೆಯಿಂದ ರಂಜಿತ್ ಅವ್ರು ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಆಕ್ಚುಲಿ ನಿಮ್ ನೋಡಿದಾಗ ಅಂತ ತುಂಬಾ ಖುಷಿ ಆಯ್ತು, ತುಂಬಾ ಡೀಸೆಂಟ್ ಆಗಿದ್ದೀರಾ. ಆಕ್ಚುಲಿ real estate developers ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಒಂದು ಕದರಾಗಿರ್ತಾರೆ.
ಹೌದು, ಹಾಂ,
ಬಟ್ ನಾನು ಸುಮ್ಮನೆ ಯಾಕೆ ಕೇಳ್ತಾ ಇದ್ದೀನಿ, ನಮ್ಗೆ ಅನ್ಸಿದ್ ನಾನು ಹೇಳಿದೆ.
ಹೌದು
ಸರ್, ನೀವು ಎಷ್ಟು ವರ್ಷದಿಂದ ಇದು ಮಾಡಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ? ಮೀನ್ಸ್ ಇದು
ಸರ್. ಈ real estate ಫೀಲ್ಡಲ್ಲಿ ಆಲ್ಮೋಸ್ಟ್ ನಾವೊಂದು 10 ವರ್ಷದಿಂದ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕಂಪ್ನಿ ಬಂದು Bhoomi Properties ಅಂತ ಹೇಳಿ, ಈ ಪ್ರಾಜೆಕ್ಟ್ ಬಂದು SLV phase 3 ಅಂತ ಹೇಳಿ ಪ್ರಾಜೆಕ್ಟ್ ನೇಮ್ ಬಂದಿದೆ.
ಹ್ಮ್ ಹ್ಮ್ ಓಕೆ
ಇದು ಟೋಟಲ್ DC converted layout ಮಾಡ್ತಾ ಇದ್ದೀವಿ.
ಸರ್, ನಾನು ಅದೇ ನೀವು DC ಇಂದ ಪರ್ಮಿಷನ್ ಎಲ್ಲ ತಗೊಂಡಿದ್ದೀರಲ್ಲ? ಓಕೆ.
ಹೌದು, DC converted ಆಗಿದೆ ಜಾಗ, ಪರ್ಮಿಷನ್ಸ್ ಆಗಿದೆ ಇದು.
ಹ್ಮ್ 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 ಓಕೆ, ಇಲ್ಲಿ ನಾನು ಆಕ್ಚುಲಿ 2 ಪ್ರಾಜೆಕ್ಟ್ ತೋರಿಸಿದ್ರಿ ನನಗೆ, ತುಂಬಾ ಚೆನ್ನಾಗಿ ಟಾರ್ ಇದು ಸಿಮೆಂಟ್ ಎಲ್ಲ ಹಾಕಿದ್ದೀರಾ.
ಹೌದು ಹೌದು,
ಸೊ ಇದಕ್ಕೂ ಅದೆಲ್ಲ ಸಿಮೆಂಟ್ ಎಲ್ಲ ಹಾಕ್ತೀರಾ ಇದು?
ಖಂಡಿತ ಸರ್. ಇವಾಗ ನೀವೇನು ಪ್ರಾಜೆಕ್ಟ್ ನೋಡಿದ್ರಿ ಬಿಫೋರು, ಅದು SLV residency phase 1 phase 2 ಅಂತ ಹೇಳಿ ತೋರಿಸಿದ್ವಿ.
ಓಕೆ. ಹ್ಮ್
ಅದೇ success ಅಲ್ಲಿ ಚೆನ್ನಾಗಿ ನಡೀತು ಅಂತ ಹೇಳಿ ಆ ಪ್ರಾಜೆಕ್ಟು ಒಳ್ಳೆ ರೆಸ್ಪಾನ್ಸ್ ಇತ್ತು ಅಂತ ಹೇಳಿ ಅದೇ ನೇಮಲ್ಲಿ ಕಂಟಿನ್ಯೂಷನ್ ಆಗಿ SLV residency phase 3 ಅಂತ ಹೇಳಿ ಈ ಪ್ರಾಜೆಕ್ಟಿಗೆ ನೇಮ್ ಇಟ್ಟು ಸೇಮ್ ಅದೇ ಇವಾಗ ಏನು ನೋಡಿದ್ರಿ ಡೆವಲಪ್ಮೆಂಟ್ಸು ಅದೇ ರೀತಿ ಇದರಲ್ಲೂ ಡೆವಲಪ್ಮೆಂಟ್ಸು ಒಳ್ಳೆ ಕ್ವಾಲಿಟಿ ಡೆವಲಪ್ಮೆಂಟ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ.
ಹ್ಮ್
ಆ ಪ್ರಾಜೆಕ್ಟ್ ಇವಾಗ ಪ್ರೆಸೆಂಟ್ ನೀವು ನೋಡ್ತಾ ಇದ್ದೀರಾ.
ಓಕೆ, ನಾನು ನೋಡಿದಾಗ ತುಂಬಾ ಚೆನ್ನಾಗಿದೆ ಅನ್ಸ್ತು. ಯಾಕಂದ್ರೆ ಇವನ್ BMRDA ಸೈಟ್ಗಳು ಯಾವ ಲೆವೆಲ್ಗೆ ಇದ್ ಮಾಡಿರ್ತಾರೋ, ನೀವು ಡ್ರೈನೇಜ್ ಆಗ್ಬೋದು, ಅಂಡರ್ ವಾಟರ್ ಡ್ರೈನೇಜ್ ಆಗ್ಬೋದು, ಮತ್ತೆ ಇದು ಸ್ಯಾನಿಟರಿ ಆಗ್ಬೋದು, ಮತ್ತೆ ರೋಡ್ ಆಗ್ಬೋದು, ತುಂಬಾನೇ ಚೆನ್ನಾಗಿತ್ತು ಅದು.
ಹೌದು ಹೌದು,
ಸೊ ಅದೇ ತರ ಇದನ್ನು ನೀವು ಮಾಡ್ಕೊಡ್ತೀರಾ? ಸೊ ಇಲ್ಲಿ ಎಷ್ಟು site ಮೆಜರ್ಮೆಂಟ್ sites ಇದೆ?
ಖಂಡಿತ ಸರ್. ಸರ್, ಇಲ್ಲಿ ಬಂದು 42 sites ಇದೆ.
ಹಾ,
ಇದು ಮೆಜರ್ಮೆಂಟ್ಸ್ ಬಂದು ನಮ್ಮ ಮಧ್ಯಮ ವರ್ಗದ ಕುಟುಂಬಕ್ಕೆ ಏನು ಸೂಟಬಲ್ ಆಗುತ್ತೆ ಅಂತ ಮೆಜರ್ಮೆಂಟ್ಸ್ ಮಾಡಿದೀವಿ.
ಹೌದು.
20-30, 20-40 ಈ ಮೆಜರ್ಮೆಂಟ್ಸ್ ಅಲ್ಲಿ ಸೈಟ್ಗಳಿದಾವೆ ನಮ್ಮಲ್ಲಿ.
ಓಕೆ, ಅಂದ್ರೆ ಬಡವರುಗಳು ಬಂದು site ತಗೋಬಹುದು.
ಖಂಡಿತ ಸರ್. ಆ ಉದ್ದೇಶಕ್ಕೆ ಇದು ಚಿಕ್ಕ ಮೆಜರ್ಮೆಂಟ್ ಏನಕ್ಕೆ ಮಾಡಿದೀವಿ ಅಂದ್ರೆ, ಆ ಪ್ರಾಜೆಕ್ಟ್ಸ್ ಅಲ್ಲೆಲ್ಲ 30-40ನೇ ಮಾಡಿದ್ವಿ ಆಲ್ಮೋಸ್ಟ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ತುಂಬಾ ಜನ ಕೇಳ್ತಾ ಇದ್ರು, 20-30 ಇದೆಯಾ, 20-40 ಇದೆಯಾ, ನಮ್ಗೆ ಆ ಬಜೆಟ್ ಸಾಕಾಗುತ್ತೆ, ನಮ್ಮಲ್ಲಿರೋ ಬಜೆಟ್ಗೆ ಆ ಮೆಜರ್ಮೆಂಟ್ ಸಿಗುತ್ತೆ ಅಂತ ಹೇಳಿ.
ಹ್ಮ್ ಹ್ಮ್
ಅದಕ್ಕೆ ಅದೇ ಮೆಜರ್ಮೆಂಟ್ಗೋಸ್ಕರ ನಾವು ಈ ಪ್ರಾಜೆಕ್ಟ್ನ 20-30, 20-40ಗೆ ಕನ್ವರ್ಟ್ ಮಾಡಿ ಮಾಡಿದೀವಿ.
ಸರ್, ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೆ ಎಲ್ಲರ ಹತ್ರ ಕಾರ್ ಇರೋದಿಲ್ಲ, ಬಸ್ಗಳಲ್ಲೇ ಬರ್ಬೇಕು. ಸೊ ಆ ತರ ಬಸ್ಸಲ್ಲಿ ಈ ಮನೆ ಕಟ್ಕೊಂಡು ಇಲ್ಲಿ ನಾನು ಓಡಾಡ್ಬೇಕು ಅಂದ್ರೆ ಸಿಟಿಗೆ, ಸೊ ಎಷ್ಟು ದೂರ ಆಗುತ್ತೆ ಮತ್ತೆ ಏನಾದ್ರು ಬಸ್ ಕನ್ವೀನಿಯಂಟ್ ಎಲ್ಲ ಯಾವ ತರ ಇದೆ?
ಸರ್, ಇದು ಮೊದಲು ಹೇಳೋದಾದ್ರೆ ಲೊಕೇಶನ್ ಬಗ್ಗೆ ಹೇಳೋಣ. ಇದು ನಮ್ಮ ಲೊಕೇಶನ್ ಬಂದು ಬೆಂಗಳೂರಿಗೆ ತುಂಬಾ ಹತ್ರ ಇರುವಂತ ಲೊಕೇಶನ್.
ಹೌದು. ಹ್ಮ್ ಹ್ಮ್
ಅದು ಬಂದು ದೊಡ್ಡಾಲದ್ಬರ. ನಮ್ದು ಎಕ್ಸಾಕ್ಟ್ ದೊಡ್ಡಾಲದ್ಬರ ಇಂದ 500 ಮೀಟರ್ಸ್ ಇದೆ ಲೇಔಟಿಗೆ.
ಬರೀ 500 ಮೀಟ್ರು.
ಖಂಡಿತ ಸರ್.
ಹಾ,
ನಿಮ್ಗೆ ಏನ್ ಆಪೋಸಿಟ್ ಆ ಕಡೆ ಮನೆಗಳೇನ್ ಕಾಣ್ತಾ ಇದೆ, ಅದೇ ಎಕ್ಸಾಕ್ಟ್ ದೊಡ್ಡಾಲದ ಮರ.
ಓಕೆ
ಅದ್ರ ಬ್ಯಾಕ್ ಸೈಡಿಗೆ ನಮ್ಮ ಲೇಔಟ್ಗಳು ಬರುತ್ತೆ.
ಓಕೆ. ಓ, ಇಲ್ಲಿ ಮನೆಗಳೆಲ್ಲ ಕಾಣ್ತಾ ಇದೆಯಲ್ಲ ಆರಾಮಾಗಿ.
ಹೌದು, ಖಂಡಿತ ಸರ್.
ಹಾ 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 ಅಂದ್ರೆ ಇಲ್ಲಿಂದ ಪಕ್ಕದಲ್ಲೇ ದೊಡ್ಡ ಮರ ಇದೆಯಲ್ಲ?
ಹೌದು, ಪಕ್ಕದ್ದೇ ದೊಡ್ಡಾಲದ ಮರ.
ಓಕೆ ಓಕೆ.
ಎಕ್ಸಾಕ್ಟ್ ನಾವು ಬ್ಯಾಕ್ ಸೈಡಿಗೆ ಇದ್ದೀವಿ ದೊಡ್ಡಾಲದ ಮರ ಇದೆ ಈ ಕಡೆ.
500 ಮೀಟರ್ ಅಂದ್ರೆ ಆರಾಮ ನಡ್ಕೊಂಡ್ ಬರ್ಬೋದು.
ಆರಾಮಾಗಿ ಓಡಾಡ್ಬೋದು ಸರ್.
ಹಾ
ಎವ್ರಿ 10 ಮಿನಿಟ್ಸ್ಗೆ ದೊಡ್ಡಾಲದ ಮರಕ್ಕೆ ಬಸ್ಸಸ್ ಇದೆ.
ಹಾ ಹಾ
ಪ್ರತಿಯೊಬ್ರು ಓಡಾಡೋರಿಗೆಲ್ಲ ಗೊತ್ತು. ಈ ಕಡೆ ಸರೌಂಡಿಂಗ್ ಅಲ್ಲಿ site ನೋಡ್ತಾ ಇರೋರಿಗೂ ಗೊತ್ತಿರುತ್ತೆ ಯಾವ ರೀತಿ ಕನೆಕ್ಟಿವಿಟಿ ಇದೆ ಏನಂತ ಹೇಳಿ.
ಹ್ಮ್
ಯಾಕೆಂದ್ರೆ ಯಾರಾದ್ರೂ ಆದ್ರೂ ಬೆಂಗಳೂರಲ್ಲಿ ಇರೋರು ಒಂದ್ಸಲಿನಾದ್ರೂ ನಮ್ ದೊಡ್ಡಾಲದ ಮರಕ್ಕೆ ಬಂದಿರ್ತಾರೆ.
ಹೌದು, ಗೊತ್ತಿರುತ್ತೆ.
ಆ ಕನೆಕ್ಟಿವಿಟಿ ಗೊತ್ತೇ ಇರುತ್ತೆ ಯಾವ ರೀತಿ ಇದೆ ಏನಂತ ಹೇಳಿ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಬಸ್ ಕನೆಕ್ಟಿವಿಟಿ ತುಂಬಾನೇ ಚೆನ್ನಾಗಿದೆ.
ಓಕೆ ಸರ್, ಈಗ ಮೆಟ್ರೋ ಸ್ಟೇಷನ್ ಎಲ್ಲ ಹೇಗೆ ಕನೆಕ್ಟಿವಿಟಿ ಇದೆ?
ಸರ್, ಇದು ಬಂದು ನಮಗೆ ತುಂಬಾ ಹತ್ರದಲ್ಲಿ ಇರುವಂತದ್ದು ಚಳ್ಳಘಟ್ಟ metro station.
ಹ್ಮ್ ಹ್ಮ್
Challaghatta metro station ನಮ್ಗೆ ಇಲ್ಲಿಂದ ಬಂದು 7 ಕಿಲೋಮೀಟರ್ ಇದೆ.
ಹ್ಮ್ ಹ್ಮ್
ನಮ್ಮ ಇವಾಗ ಪ್ರೆಸೆಂಟ್ ಏನ್ ಲೇಔಟ್ ಅಲ್ಲಿ ನಿಂತಿದೀವಿ, ಇಲ್ಲಿಂದ 7 ಕಿಲೋಮೀಟರ್ ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್.
ಬರೀ 7 ಕಿಲೋಮೀಟರ್ಗೆ ಮೆಟ್ರೋ ಸ್ಟೇಷನ್ ಸಿಗುತ್ತೆ.
ಹೌದು ಹೌದು ಸರ್, ಖಂಡಿತ
ಓ ಸೂಪರ್ ಸರ್. ಯಾಕೆಂದ್ರೆ ಯೂಶಲಿ ನಾವು ಬೇಗ ರೀಚ್ ಆಗ್ಬೇಕು ಅಂದ್ರೆ ಮೆಟ್ರೋದಲ್ಲೇ ಬರ್ಬೇಕು.
ಖಂಡಿತ. ಇವತ್ತಿಗೆ ಬೆಂಗಳೂರು ಆಗ್ತಾ ಇರೋ ಡೆವಲಪ್ಮೆಂಟ್ಗೆ ಎಲ್ಲಾ ಕಡೆ ಮೆಟ್ರೋ ಕನೆಕ್ಟಿವಿಟಿ ತುಂಬಾ ಸರ್ಕ್ಯುಲೇಟ್ ಮಾಡ್ತಾ ಇದೆ.
ಹೌದು.
ಅದಕ್ಕೆ ಏನ್ ಮಾಡ್ತಾ ಇದೆ, ಬೆಂಗಳೂರಿಗೆ ನಮಗೆ ನಿಯರೆಸ್ಟ್ ಇದೆ ಚಳ್ಳಘಟ್ಟ ಮೆಟ್ರೋ ಸ್ಟೇಷನ್. ಹೋದ್ವಿ ಅಂತ ಹೇಳಿದ್ರೆ ಸರೌಂಡೆಡ್ ಎಲ್ಲಿ ಬೇಕಿದ್ರು ಓಡಾಡ್ಬೋದು.
ಯಾಕೆಂದ್ರೆ ನನ್ನ ಸಪೋಸ್ ನಾನು ಎಲೆಕ್ಟ್ರಾನಿಕ್ ಸಿಟಿ ಕೆಲಸ ಇರುತ್ತೆ ಅಥವಾ ಇನ್ನೆಲ್ಲೋ ಬೇರೆ ಕಡೆ ಇರುತ್ತೆ.
ಹೌದು,
ಸೊ ಬೇಗ ರೀಚ್ ಆಗ್ಬೇಕು ಅಂದ್ರೆ ಮೆಟ್ರೋ ಒಂದೇ ದಾರಿ.
ಮೆಟ್ರೋನೇ ಸರ್ ಇವತ್ತು ಕನೆಕ್ಟಿವಿಟಿ ನಮಗೆ ಸೂಪರ್ ಫಾಸ್ಟ್ ಆಗಿರೋ ಅಂತ ಹೇಳಿದ್ರೆ ಮೆಟ್ರೋನೇ ಕನೆಕ್ಟಿವಿಟಿ.
ಹ್ಮ್ ಹ್ಮ್ ಹೌದು ಸರ್. ಇವಾಗ ನಾನು ಸಪೋಸ್ ಈಗ ತಗೊಂಡೆ, ಇಲ್ಲಿ ತಗೊಂಡು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಮಾಡೋದಾದ್ರೆ ಸೊ ಎಷ್ಟು ಬೇಗ ಬೆಳಿಬೋದು? ನಾನು ಇವಾಗ ಹಾಕಿ ಮುಂದಿನ ವರ್ಷ ಡಬಲ್ ಆಗ್ಬೋದಾ?
ಖಂಡಿತ ಇಲ್ಲ ಸರ್.
ಹಾ.
ಸರ್, ಇವತ್ತಿಗೆ ನಾನು ಹೇಳ್ಬೋದು ನೀವು site ತಗೊಳ್ಳಿ ಅಂತ, ಇವತ್ತು ಹಾಕಿ ನಾಳೆಗೆ ನಿಮ್ಗೆ ಡಬಲ್ ಆಗೋಗುತ್ತೆ ಅಂತ. ಇಲ್ಲ, ಆ ಥರ ಪ್ರಾಮಿಸ್ ಕೊಡಲ್ಲ.
ಹ್ಮ್
ಏಕೆ ಅಂತ ಹೇಳಿದ್ರೆ ಯಾವುದೇ ಒಂದು ವಸ್ತು ತಗೊಂಡಾಗೂ ಅದೇ ಆದ ಒಂದು ಟೈಮ್ ಇರುತ್ತೆ. ಒಂದು 3 ಇಯರ್ಸ್ 4 ಇಯರ್ಸ್ ವೆಯ್ಟ್ ಮಾಡಬೇಕು ಸರ್. ವೆಯ್ಟ್ ಮಾಡಿದಾಗ ನಿಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ.
ಹ್ಮ್
ನೀವು ಇವತ್ತು ತಗೊಂಡೇಟ್ಗೆ ಇನ್ನೊಂದು ವರ್ಷಕ್ಕೆ ಡಬಲ್ ಆಗುತ್ತೆ ಅಂದ್ರೆ ಅದು ಸಾಧ್ಯ ಇಲ್ಲ.
ಇರೋದನ್ನ ಕರೆಕ್ಟಾಗಿ ಓಪನ್ ಆಗಿ ಕಸ್ಟಮರ್ಸ್ಗೆ ತಿಳಿಸ್ಕೊಡ್ಬೇಕು.
ಹೌದು, ನನಗೆ ಅನ್ನಿಸ್ತು ಈಗ ಹಾಕಿ ಒಂದ್ ವರ್ಷಕ್ಕೆ ಡಬಲ್ ಆಗಂಗಿದ್ರೆ ನೀವೇ ಇಟ್ಕೋಬೋದಲ್ಲ ಒಂದ್ ವರ್ಷ ಅಂತ ಅನಿಸ್ತು.
ಅದಕ್ಕೆ ನಾನು ಪ್ರಾಮಿಸೇ ಮಾಡ್ತಾ ಇಲ್ವಲ್ಲ ಸರ್, ಇರೋದನ್ನ ಓಪನ್ ಆಗೇ ಹೇಳ್ತಾ ಇದೀವಿ.
ಹೌದೌದು. ಓಕೆ ಸ್ನೇಹಿತರೆ, ಕೇಳಿದ್ರಲ್ಲ, ಅವ್ರ ಆನ್ಸರ್ ಜೆನ್ಯೂನ್ ಆಗಿತ್ತು. ಆಕ್ಚುಲಿ ಈಗ ಹಾಕಿ ಮುಂದಿನ ತಿಂಗಳಿಗೆ ಡಬಲ್ ಆಗುತ್ತೆ, ಮುಂದಿನ ವರ್ಷಕ್ಕೆ ಡಬಲ್ ಆಗುತ್ತೆ ಅಂತ ಹೇಳಲಿಲ್ಲ. ಇದು ಒರಿಜಿನಾಲಿಟಿ, ಅಂದ್ರೆ ಅವರು ರಿಯಲ್ ಫ್ಯಾಕ್ಟ್ ನ ಹೇಳಿದ್ರು. ಭೂಮಿಗೆ ಎಷ್ಟೇ ದುಡ್ಡು ಹಾಕಿದ್ರು, ಮೀನ್ಸ್ ಕರೆಕ್ಟ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕರೆಕ್ಟ್ ಜಾಗಕ್ಕೆ ದುಡ್ಡು ಹಾಕಿದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಇವನ್ ಚಿನ್ನಕ್ಕಿಂತ ಬೇಗ ಡೆವಲಪ್ ಆಗೋದು ಬೆಂಗಳೂರಲ್ಲಿ ಭೂಮಿ. ಸೊ ಅದ್ರ ಬಗ್ಗೆ ಅನುಮಾನ ಬೇಡ ಸರ್. ಇವಾಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದ ತಕ್ಷಣನೇ ಅಷ್ಟೊಂದು ದುಡ್ಡು ಅಮೌಂಟ್ ಇಟ್ಕೊಂಡಿರಲ್ಲ, 10 ಲಕ್ಷ 15 ಲಕ್ಷ ಈ ತರ ಎಲ್ಲ ದುಡ್ಡು ಇಟ್ಟಿರೋದಿಲ್ಲ.
ಹೌದು ಹೌದು
ಒಂದ್ 2 ಲಕ್ಷ 3 ಲಕ್ಷ ಇಟ್ಕೊಂಡಿರ್ತೀವಿ. ಸೊ ಆ ತರ ಇದ್ದಾಗ ನಾವ್ ಹೆಂಗೆ ಇಲ್ಲಿ site ತೊಗೊಳಕ್ ಸಾಧ್ಯ?
ಸರ್, ನಮ್ಮಲ್ಲಿ ಬ್ಯಾಂಕಿಂದ ಲೋನ್ ಆಗ್ತಾ ಇದೆ ಸರ್. ಸೈಟ್ಗಳಿಗೆ ಬ್ಯಾಂಕಿಂದ ಲೋನ್ ಮಾಡಿಕೊಡ್ತೀವಿ.
ಸರ್ ಬ್ಯಾಂಕಿಂದ ಅಂದ್ರೆ ತಗೋಬಹುದು, ಬಟ್ ಆ ಬ್ಯಾಂಕಿಗೆ ಬಡ್ಡಿ ಕಟ್ಟೋದು ಅದೆಲ್ಲ ತುಂಬಾ ಜಾಸ್ತಿ ಆದಾಗ ಸೊ ನಾವು site ತಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿದ್ದು ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. So rate of interest ತುಂಬಾ ಜಾಸ್ತಿ ಇರುತ್ತಲ್ಲ ಸರ್ ಕೆಲವು ಲೋಕಲ್ ಬ್ಯಾಂಕ್ ಅಲ್ಲಿ.
ನೀವು ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಅಂತ ಕೇಳ್ತಾ ಇದ್ದೀರಾ.
ಹೌದು ಹೌದು ಹೌದು.
ಕರೆಕ್ಟ್ ಸರ್, ನಿಮ್ಮ ಕ್ವಶನ್ ಕರೆಕ್ಟ್ ಇದೆ. ರೇಟ್ ಆಫ್ ಇಂಟ್ರೆಸ್ಟ್ ಜಾಸ್ತಿ ಇದೆ ಬೇರೆ ಪ್ರೈವೇಟ್ ಬ್ಯಾಂಕಲ್ಲಿ. ನಮ್ದು ಬಂದು LIC approval ಇದೆ. 8.6%ಗೆ ನಮಗೆ ಲೋನ್ ಆಗ್ತಾ ಇದೆ.
ಅಪ್ರಾಕ್ಸಿಮೇಟ್ಲಿ 9%.
ಹೌದು ಸರ್,
ಸೊ 9% ಅಂದ್ರೆ ಆಲ್ಮೋಸ್ಟ್ ಮನೆ ಕಟ್ಟಾಗ ಏನ್ ಸಿಗುತ್ತೋ ಆ ತರ ಹೌಸಿಂಗ್ ಲೋನ್ ತರ ಸಿಕ್ಬಿಡುತ್ತೆ.
ಹೌದು ಸರ್, ಹೌದು. ಯಾಕೆಂದ್ರೆ ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಪ್ರೀವಿಯಸ್ ಲೇಔಟ್ಗಳಿಗೆ LIC ಇಂದಾನೇ ಲೋನ್ ಅಪ್ರೂವಲ್ ಆಗಿತ್ತು. ಅದರಲ್ಲಿ ಲೋನ್ ಮಾಡ್ಕೊಟ್ಟಿದ್ವಿ. 8.6%ಗೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಕಸ್ಟಮರಿಗೆ ಲೋನ್ ಸಿಕ್ಕಿದೆ. ಅದೇ ಉದ್ದೇಶದಲ್ಲಿ ಈ ಪ್ರಾಪರ್ಟಿನೂ ನಾವು ಅಪ್ರೂವಲ್ ಮಾಡ್ಕೊಂಡಿದೀವಿ LICಲಿ. ನಮಗೆ 8.6%ಗೆ ರೇಟ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಲೋನ್ ಆಗ್ತಾ ಇದೆ.
ಆಕ್ಚುಲಿ ನಿಮ್ಗೆ 2 ಲಕ್ಷ ಇದೆ, 3 ಲಕ್ಷ ಇದೆ, ನಾನು ಹೆಂಗಪ್ಪ ಈ ಪ್ರಾಪರ್ಟಿ ತಗೊಳ್ಳೋದು ಅಂತ ಅನ್ಕೊಂಡ್ರೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅಂದ್ರೆ ನಿಮ್ಗೆ ಲೋನ್ ಕಟ್ಟೋ ಕೆಪಾಸಿಟಿ ಇದೆ ಅಂತ ಅಂದ್ರೆ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ, ಅಂದ್ರೆ LIC ನಲ್ಲಿ ಲೋನ್ ಸಿಗುತ್ತೆ ಅಂದ್ರೆ ಕಡಿಮೆ ಇಂಟ್ರೆಸ್ಟ್ ಆಗಿ ನಿಮ್ಗೆ ಇಲ್ಲಿ ಲೋನ್ ಸಹ ಸಿಗುತ್ತೆ, ಪ್ರಾಪರ್ಟಿನ ತಗೋಬಹುದು. ಸೊ ಹಾಗಾದ್ರೆ ಸರ್, ಹಾಗೆ ಈಗ ನಾನು ಸಪೋಸ್ ಮನೆ ಕಟ್ತೆ ಅನ್ಕೊಳ್ಳಿ, ಇಲ್ಲಿ ಮನೆ ಕಟ್ಕೊಂಡ್ರೆ ಏನೇನ್ ಫೆಸಿಲಿಟಿ ಸಿಗುತ್ತೆ? ಇವನ್ ನೀರಿಂದ ಆಗ್ಬೋದು, ಈಗ ಬೆಂಗಳೂರಿನಲ್ಲಿ ನೋಡ್ಬೋದು ನೀವು ಸಿಟಿ ಒಳಗಡೆ ನೀರ್ ಸಿಗ್ತಾ ಇಲ್ಲ. ಸೊ ಆ ತರ ಸಿಚುವೇಶನ್ ಅಲ್ಲಿ ನಾನು ಇಲ್ಲಿ ಬಂದು ಮನೆ ಕಟ್ಟಿದಾಗ ನನಗೆ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಮನೆ ಕಟ್ಟಿದಾಗ ಏನೆಲ್ಲ ಬೇಕು, ನೀರಾಗ್ಬೋದು, ಮತ್ತೆ ವೆಹಿಕಲ್ಸ್ ಓಡಾಡ್ಲಿಕ್ಕೆ ವೆಹಿಕಲ್ ಫೆಸಿಲಿಟೀಸ್ ಆಗ್ಬೋದು, ನನಗೆ ಕಾಲೇಜು ಸ್ಕೂಲು ಈ ತರದೆಲ್ಲ ಹೇಗೆ ಸಿಗುತ್ತೆ ಇಲ್ಲಿ ನಿಯರೆಸ್ಟ್?
ಖಂಡಿತ ಹೌದು ಹೌದು ಸರ್, ಖಂಡಿತ. ಇವಾಗ ನೀವು ಲೇಔಟ್ ಸುತ್ತ ನೋಡ್ತಾ ಇರ್ಬೋದು ಸರ್. ಇದು ಬಂದು ನಾವು ಗೇಟೆಡ್ ಕಮ್ಯುನಿಟಿ ಮಾಡ್ತಾ ಇರೋಂಥ ಲೇಔಟ್.
ಇಲ್ಲಿ ಓಕೆ.
ಕೆಲಸ ನಡೀತಾ ಇದೆ. ಆಲ್ ರೌಂಡ್ ಕಾಂಪೌಂಡ್ wall ಇರುತ್ತೆ ಲೇಔಟಿಗೆ ನಿಮಗೆ ಸುತ್ತ.
ಓ, ಈ ತರ ಅಲ್ಲಿ ವಾಲ್ ಮಾಡಿದ್ರಲ್ಲ ಹತ್ರ.
ಹೌದು ಸರ್, ಹೌದು. ಅದೇ ರೀತಿ ನಿಮಗೆ ವಾಲ್ ಕಾಂಪೌಂಡ್ ಇರುತ್ತೆ.
ಹಾ,
ಫ್ರಂಟ್ ಎಂಟ್ರೆನ್ಸ್ ಒಂದು ಗೇಟ್ ಬರುತ್ತೆ.
ಓಕೆ,
ಎಂಟ್ರಿ ಎಕ್ಸಿಟ್ ಸೇಮ್ ಒಂದೇ ಕಡೆ ಇರುತ್ತೆ.
ಒಂದೇ ಕಡೆಯಿಂದನೇ ಬರ್ಬೋದು, ಸೇಫ್ಟಿ ವೈಸು ಏನ್ ಸಮಸ್ಯೆ ಇಲ್ಲ.
ಹೌದು, ಏನು ಸಮಸ್ಯೆ ಇರಲ್ಲ.
ಹಾ ಹಾ.
ಅದಾದ್ಮೇಲೆ concrete drains, individual water, sanitary, STP tank, concrete roads, ಇದಿಷ್ಟು ಬರುತ್ತೆ ಸರ್.
ಹ್ಮ್ hmm hmm
ನಿಮಗೆ ಬೇಸಿಕ್ ಆಗಿ ಮನೆ ಕಟ್ಕೊಂಡು ವಾಸ ಇರೋದಕ್ಕೆ ಏನೇನು ಸವಲತ್ತು ಬೇಕು ಸರ್, ಅದಷ್ಟನ್ನು ಮಾಡ್ಕೊಡ್ತೀವಿ.
ಹ್ಮ್.
ಪ್ರೀವಿಯಸ್ ಲೇಔಟ್ ಅಲ್ಲೂ ನೀವು ನೋಡಿದ್ರಿ ಏನ್ ಡೆವಲಪ್ಮೆಂಟ್ಸ್ ಇದೆ, ಏನ್ ಕೊಟ್ಟಿದೀವಿ ಬೇಸಿಕ್ ಆಗಿ ಅಂತ ಹೇಳಿ, ಅದಷ್ಟು ಈ ಲೇಔಟ್ ನಲ್ಲೂ ಬರುತ್ತೆ ಸರ್.
ಹಾ, ನೋಡಿದೆ ನಾನು. ನಿಮ್ ಮುಂಚೆ ಪ್ರಾಜೆಕ್ಟ್ ಏನ್ ತೋರಿಸಿದ್ರು ಸೊ ಅದೇ ತರ ಎಲ್ಲಾ ಫೆಸಿಲಿಟೀಸ್ ಇಲ್ಲಿ ಬರುತ್ತೆ.
ಹೌದು, ಖಂಡಿತ ಸರ್, ಹೌದು, ಪ್ರತಿಯೊಂದು ಸಿಗುತ್ತೆ ಸರ್.
ಸೊ ಸಿಮೆಂಟ್ ರೋಡ್ ಆಗ್ಬೋದು, ಡ್ರೈನೇಜ್ ಆಗ್ಬೋದು, ಪ್ರತಿಯೊಂದು ಸಿಗುತ್ತೆ. ಸೊ ಇಲ್ಲಿ ಈಗ ನಾನು ಸ್ಕೂಲ್ ಸೇರಿಸ್ಬೇಕು ಅಥವಾ ಕಾಲೇಜ್ಗೆ ಹೋಗ್ಬೇಕು ಆ ತರ ಆದ್ರೆ ಇಲ್ಲಿ ನಿಯರೆಸ್ಟ್ ಕಾಲೇಜ್ಗಳು ತುಂಬಾ.
ಸರ್, ನಮ್ ದೊಡ್ಡಾಲದ ಮರ ತುಂಬಾ ಡೆವಲಪ್ಮೆಂಟ್ ಆಗ್ತಾ ಇದೆ ಈಗ.
ಹಾ ಹೌದು.
ನಿಮಗೆ ಸ್ಕೂಲು, ಕಾಲೇಜು ಪ್ರತಿಯೊಂದು ಅಕ್ಕಪಕ್ಕದಲ್ಲೇ ಇದೆ. ಹಾಸ್ಪಿಟಲ್ ಆಗಿರ್ಬೋದು, ಪ್ರತಿಯೊಂದು. ಈ ಸುತ್ತಮುತ್ತ ದೊಡ್ಡಾಲದ ಮರ ಸರೌಂಡಿಂಗ್ ಅಲ್ಲೇ ಮಿನಿಮಮ್ ಅಂದ್ರು ಸರ್ 6ರಿಂದ 7 ಸ್ಕೂಲ್ ಇದೆ. ಪ್ರೈವೇಟ್ ಇಂಗ್ಲಿಷ್ ಮೀಡಿಯಂ.
ತುಂಬಾ ಒಳ್ಳೊಳ್ಳೆ ಸ್ಕೂಲ್.
ಹೌದು, ಒಳ್ಳೊಳ್ಳೆ ಸ್ಕೂಲ್ಸ್ ಇದೆ. RNS ಇದೆ, ನಿಮ್ಗೆ ಯೂನಿವರ್ಸಿಟಿ ಕಾಲೇಜು ಸ್ಕೂಲ್ ಇದೆ. ಅದಾದ್ಮೇಲೆ VR ಅಂತ ಇದೆ, LNR ಅಂತ ಇದೆ. ತುಂಬಾ ಸ್ಕೂಲು ಕಾಲೇಜಸ್ ಎಲ್ಲ ಇದೆ. ಅದಾದ್ಮೇಲೆ ಈಸ್ಟ್ ವೆಸ್ಟ್ ಕಾಲೇಜು ನಮ್ಗೆ ಇಲ್ಲಿಂದ ಒಂದು 4 ಕಿಲೋಮೀಟರ್ ಆಗುತ್ತೆ.
ಅಂದ್ರೆ 4 ಕಿಲೋಮೀಟರ್?
ಹೌದು, ಭೀಮನ್ ಕುಪ್ಪೆ ಕ್ರಾಸ್ ಅಂತ ಹೇಳಿ ಇದೆ. ಅಲ್ಲಿ ಈಸ್ಟ್ ವೆಸ್ಟ್ ಕಾಲೇಜ್ ಇದೆ, ಡಾನ್ ಬಾಸ್ಕೋ ಇಂಜಿನಿಯರಿಂಗ್ ಕಾಲೇಜ್ ಇದೆ, RR college ಇದೆ. ತುಂಬಾ ಕಾಲೇಜಸ್ ಎಲ್ಲ. ಅದ್ರ ಬಗ್ಗೆ ನೀವು ಏನ್ ತಲೆ ಕೆಡ್ಸ್ಕೊಳ್ಳೋದೇ ಇಲ್ಲ ಸರ್. ಯಾಕಂದ್ರೆ ತುಂಬಾ ಕಾಲೇಜಸ್ ಈಗ ಏನಿಲ್ಲ ಸರ್, ಗೂಗಲ್ ಸರ್ಚ್ ಮಾಡ್ಬಿಟ್ರೆ 5 ನಿಮಿಷಕ್ಕೆ ಈ ಸರೌಂಡಿಂಗ್ ಅಲ್ಲಿ ಏನಿದೆ ಅಂತ ಪ್ರತಿಯೊಂದು ಸಿಕ್ಬಿಡುತ್ತೆ.
ಎಷ್ಟು ಕಿಲೋಮೀಟರ್ ಸಿಗುತ್ತೆ? ಹೌದು, ಅದು ಆಕ್ಚುಲಿ ನಾವು ದೊಡ್ಡ ಮರದ ಹತ್ರ ಬಂದ್ವಲ್ಲ, ತುಂಬಾನೇ ಹತ್ರ ಅನಿಸ್ತು ನನಗೆ. 500 ಮೀಟರ್ ಅಂತ ನೀವು ಹೇಳಿದ್ರಿ, ಬಟ್ ನನಗೆ ತುಂಬಾ ನಿಯರ್ ಅಂತ ಅನಿಸ್ತು. ಜಸ್ಟ್ ವಾಕಬಲ್ ಅಲ್ಲಿ ಬರ್ಬೋದು ಅಂತ ಅನಿಸ್ತು ಸರ್. ಆಕ್ಚುಲಿ ನಾನು ಇಲ್ಲಿ ಕೆಂಗೇರಿ ಅಂತ ಎಲ್ಲ ಬೋರ್ಡ್ ನೋಡಿದೆ, ಕಿಲೋಮೀಟರ್ ಬೋರ್ಡ್. ಎಕ್ಸಾಕ್ಟ್ ಆಗಿ ಕೆಂಗೇರಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಈ ಲೇಔಟ್?
ಸರ್, ನಮ್ಮ ಲೇಔಟ್ ಇಂದ ಕೆಂಗೇರಿಗೆ 10 ಕಿಲೋಮೀಟರ್ ಇದೆ ಸರ್.
10 ಕಿಲೋಮೀಟರ್ಸ್ ಅಷ್ಟೇ?
ಹೌದು ಸರ್. ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ 7 ಕಿಲೋಮೀಟರ್ ಇದೆ. ಬೆಂಗಳೂರು ಮೈಸೂರು ಹೈವೇಗೆ 6.5 ಕಿಲೋಮೀಟರ್ ಇದೆ. ನಮ್ಮ ಲೇಔಟ್ ಇಂದ ಎಕ್ಸಾಕ್ಟ್ ಆಗಿ ನಾನು ಹೇಳ್ತಾ ಇರೋದು 6.5 ಕಿಲೋಮೀಟರ್ ಇದೆ. ಅದಾದ್ಮೇಲೆ ನಮಗೆ ಕುಂಬಳಗೋಡು ಇಂಡಸ್ಟ್ರಿಯಲ್ ಏರಿಯಾ ಇದೆ ತುಂಬಾ ಹತ್ರದಲ್ಲಿ. ಡೆವಲಪ್ಮೆಂಟ್ಸ್ ಬಗ್ಗೆ ಹೋಗೋದಾದ್ರೆ ಕುಂಬಳಗೋಡು ಇಂಡಸ್ಟ್ರಿಯಲ್ ಏರಿಯಾ ಹತ್ರದಲ್ಲಿದೆ, ಬಿಡದಿ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಅದಾದ್ಮೇಲೆ ನಮಗೆ ಸುತ್ತಮುತ್ತ Karnataka ಹೌಸಿಂಗ್ ಬೋರ್ಡ್ ಇದೆ. ಪ್ರಾಜೆಕ್ಟ್ ಇಲ್ಲೇ ಇದೆ ಸರ್, ಪಕ್ಕದಲ್ಲೇ Karnataka ಹೌಸಿಂಗ್ ಬೋರ್ಡ್ ಪ್ರಾಜೆಕ್ಟ್ ಇದೆ. ಅದಾದ್ಮೇಲೆ BDA Kempegowda ಇಲ್ಲಿಂದ ನಮಗೆ 4 ಕಿಲೋಮೀಟರ್ ಇದೆ ಸರ್.
ಓಕೆ ಓಕೆ, ಅದು ನಿಯರ್ ಇದೆ.
ಹೌದು. ಅದಾದ್ಮೇಲೆ ಮಾಗಡಿ ರೋಡ್ ತುಂಬಾನೇ ಹತ್ರ, ಇಲ್ಲಿಂದ ಒಂದು 7 ಕಿಲೋಮೀಟರ್ ಇದೆ.
ಓಕೆ ಸ್ನೇಹಿತರೆ, ಈಗ ನೋಡಿದ್ರಲ್ಲ site ನಿಮಗೆ ಸುತ್ತಮುತ್ತ ಏನೇನಿದೆ ಎಲ್ಲ ಒಂದು ತಿಳ್ಕೊಂಡ್ರಿ. ಹಾಗಾದ್ರೆ ಈಗ ಮೇಜರ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನೀವು ಯಾವುದೇ ಒಂದು site ತಗೋಬೇಕಾದ್ರೆ ಫಸ್ಟ್ ಫೆಸಿಲಿಟೀಸ್ ಏನೇನಿದೆ ಮತ್ತೆ ಯಾವ ರೀತಿ ಫೆಸಿಲಿಟೀಸ್ ಸಿಗುತ್ತೆ ಎಲ್ಲ ಬೇಕು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಅಂದ್ರೆ ಡಾಕ್ಯುಮೆಂಟ್ಸ್ ಸರ್. ಇವಾಗ ಮೇನ್ ಟಾಪಿಕ್ ಅಂದ್ರೆ, ಯಾಕೆಂದ್ರೆ ನಾನು ಕಷ್ಟಪಟ್ಟು ದುಡ್ಡು ಹಾಕ್ತೀನಿ, ಅದು ಜೆನ್ಯೂನ್ ಆಗಿರ್ಬೇಕು. ನಾನು ಸಪೋಸ್ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡಿ ನಾನು ಮನೆ ಕಟ್ಟಬೇಕು ಅಂತ ಕನ್ಸ್ಕೊಂಡ್ರೆ ಆ ಕನ್ಸು ನೆರವೇರ್ಬೇಕು. ಸೊ ಅದಕ್ಕೆ ಈ ಡಾಕ್ಯುಮೆಂಟ್ಸ್ ಎಲ್ಲ ಯಾವ ರೀತಿ ಇದೆ ಸರ್? ಇದು
ಡಾಕ್ಯುಮೆಂಟ್ ವಿಷಯಕ್ಕೆ ಬಂದ್ರಿ ಅಂತ ಹೇಳಿದ್ರೆ, ನಾವು ಪ್ರಾಪರ್ಟಿ ನೋಡ್ದೆ ಇಟ್ಗೆ ನೆಕ್ಸ್ಟ್ ಸೆಕೆಂಡ್ ಡೆವಲಪ್ಮೆಂಟ್ ಮಾಡೋದಕ್ಕಿಂತ ಮುಂಚೆನೆ ಡಾಕ್ಯುಮೆಂಟ್ ನ ಲೀಗಲ್ ಚೆಕ್ ಮಾಡ್ಕೊಂತೀವಿ. ಪ್ರತಿಯೊಂದು ಲೀಗಲ್ ಕ್ಲಾರಿಟಿ ಕ್ಲಿಯರ್ ಇತ್ತು ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ಫರ್ದರ್ ನೆಕ್ಸ್ಟ್ ಹೋಗೋದು. ಯಾಕೆಂದ್ರೆ ನಾನು ಇವತ್ತು ಈ ಪ್ರಾಪರ್ಟಿ ತಗೊಂತಾ ಇದ್ದೀನಿ ಅಂದ್ರೆ ಇವತ್ತು ನಾನು ಒಬ್ಬನೇ ತಗೊಂತಾ ಇರೋದು, ನಾನು 10 ಜನಕ್ಕೆ ಮಾರ್ತೀನಿ ಪ್ರಾಪರ್ಟಿ.
ಹೌದು.
ಪ್ರತಿಯೊಬ್ರು ನಂಬಿಕೆನೂ ನಾನು ಉಳಿಸ್ಕೋಬೇಕು. ಆ ಉದ್ದೇಶಕ್ಕೆ ಏನ್ ಮಾಡ್ತೀವಿ ನಾವು, ಪ್ರತಿಯೊಂದು ಲೀಗಲ್ ಆಗಿ ಇತ್ತು ಅಂತ ಹೇಳಿದ್ರೆ ಮಾತ್ರನೇ ನಾವು ಮುಂದುವರಿಯೋದು, ಆ ಪ್ರಾಪರ್ಟಿನ ನಾವು ಬೈ ಮಾಡೋದು.
ಓಕೆ ಸರ್, ಇವಾಗ ನೀವು ಆಲ್ರೆಡಿ ಲೇಔಟ್ ಗಳ ಮಾಡಿರ್ತೀರಾ, ತುಂಬಾ ಲೇಔಟ್ ನ ಮಾಡಿದೀರಾ. ಸೊ ಆ ಕಸ್ಟಮರ್ ಏನಾದ್ರು ನಿಮ್ಗೆ ಹೊಸ ಲೇಔಟ್ ಮಾಡಿದಾಗ ಏನಾದ್ರು ನಿಮ್ಗೆ ಮತ್ತೆ site ತಗೊಳ್ಳೋದಾಗ್ಬೋದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ, ಆತರ ಏನಾದ್ರು ನಿಮ್ಗೆ ಸಿಗ್ತಾ ಇರುತ್ತೆ?
ಖಂಡಿತ ಸರ್. ಯಾಕೆಂದ್ರೆ ನಾವು ಇದುವರೆಗೂ ಒಂದು 10ರಿಂದ 11 ಲೇಔಟ್ ಮಾಡಿದೀವಿ. ಅಷ್ಟು ಲೇಔಟ್ ಅಲ್ಲಿ ನಾವು ಫಸ್ಟ್ ಸ್ಟಾರ್ಟಿಂಗ್ ಇಂದ ಏನ್ ಕಸ್ಟಮರ್ ನಮ್ ಮೊದಲನೇ ಲೇಔಟ್ ಅಲ್ಲಿ ಏನ್ site ತಗೊಂಡಿದ್ರು ಕಸ್ಟಮರ್, ಆ ಕಸ್ಟಮರ್ ಇವತ್ತು ನಮ್ಮ ಹತ್ರ ಮಾತಾಡ್ತಾರೆ. ಅವರ ಫ್ಯಾಮಿಲಿ ರಿಲೇಷನ್ ಯಾರೇ ಇದ್ರು ಕಳ್ಸ್ಕೊಡ್ತಾರೆ. ಫಸ್ಟ್ ಆಪ್ಷನ್ ನಮ್ನೇ ಚೂಸ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಆ ನಂಬಿಕೆ ಉಳಿಸ್ಕೊಂಡಿದೀವಿ, ಆ ರೀತಿ ಡೆವಲಪ್ಮೆಂಟ್ ಆಗಿರೋದು ಪ್ರತಿಯೊಂದನ್ನು ಮಾಡ್ಕೊಟ್ಟಿದೀವಿ ಅವರಿಗೆ ಲೇಔಟ್ ನಲ್ಲಿ.
ಸರ್, ನಾನು ಯಾಕೆ ಇದನ್ನ ಟ್ರೇಸ್ ಮಾಡಿ ಕೇಳ್ತಾ ಇದೀನಿ ಅಂದ್ರೆ ಸರ್, ಈಗ ನೀವು ಡೆವಲಪ್ಮೆಂಟ್ ಅಲ್ಲಿ ಅಥವಾ ಒಂದು ರೋಡು ಚಿಕ್ಕದಾದ್ರೆ ಸಮಸ್ಯೆ ಇಲ್ಲ ಸರ್. ಯಾಕೆಂದ್ರೆ ಕಷ್ಟಪಟ್ಟು ದುಡ್ಡು ಒಬ್ಬ ಬಡವ ಆಗ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗ್ಬೋದು, ಪ್ರತಿಯೊಬ್ಬನಿಗೂ ಅವನಿಗೆ ಕಷ್ಟಪಟ್ಟೆ ದುಡ್ಡು ಹಾಕೋದು.
ಸರ್.
ಆ ಕಷ್ಟಪಟ್ಟು ದುಡ್ಡು ಹಾಕಿದಾಗ ಅವನು ಖುಷಿಯಿಂದ ಒಂದು ನೆಲೆ ಮಾಡ್ಕೊಂಡು ವಾಸ ಆಗ್ಬೇಕು.
ಹೌದು
ಆ ನೆಲೆ ಮಾಡ್ಕೊಂಡಾದ್ಮೇಲೆ ಏನಾದ್ರು ಸಮಸ್ಯೆ ಬಂದಾಗ ಅವನಿಗೆ ತುಂಬಾ ಅವನು ಇಡೀ ಜೀವನ ದುಡ್ಡೆಲ್ಲ ಹಾಕಿರ್ತಾನೆ ಅದಕ್ಕೆ.
ಹೌದು,
ಅದಕ್ಕೋಸ್ಕರ ಇಷ್ಟು ಬ್ರೀಫ್ ಆಗಿ ಕೇಳಿದ್ದಷ್ಟೇ.
ಖಂಡಿತ ಸರ್.
ಹ್ಮ್
ಅದನ್ನ ನಾವು ತುಂಬಾನೇ ಯೋಚನೆ ಮಾಡಿ ನಾನು ನಿಮ್ಗೆ ಇಷ್ಟೊತ್ತು ಏನ್ ಹೇಳಿದೆ ಅಂದ್ರೆ, ಅದಕ್ಕೆ ನಮ್ ಪ್ರತಿ ಮೊದಲನೇ ಲೇಔಟ್ ಅಲ್ಲಿ ಏನ್ ಮಾಡಿದ್ವಿ, ಕಸ್ಟಮರ್ site ತಗೊಂಡ್ರು, ಆ ಕಸ್ಟಮರ್ ಇವತ್ತು ಟಚ್ ಅಲ್ಲಿ ಇದ್ದಾನೆ ಅಂದ್ರೆ ಸರ್, ಆ ನಂಬಿಕೆನ ನಾವು ಉಳ್ಸ್ಕೊಂಡ್ ಬಂದಿದೀವಿ ಇಲ್ಲಿವರೆಗೂ.
ಹ್ಮ್ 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 ಹೌದೌದು, ಅದಿದ್ರೇನೆ ನಿಮ್ಗೆ.
ಅದು ಉಳ್ಸ್ಕೊಂಡ್ ಬಂದಿರೋದಕ್ಕಿಂತ ನಮ್ ಪ್ರತಿ ಲೇಔಟ್ ಅಲ್ಲೂ 10ರಿಂದ 12 ಸೈಟು ಪ್ರೀವಿಯಸ್ ಏನ್ ಕಸ್ಟಮರ್ ತಗೊಂಡಿರ್ತಾರೆ ಅವರು ಅಥವಾ ಅವ್ರ ರಿಲೇಷನ್ಗೆ ಕೊಡಿಸ್ತಾ ಇದ್ದಾರೆ.
ಸರ್, ಇವಾಗ ನನಗೆ ಜಾಗ ಎಲ್ಲ ಇಷ್ಟ ಆಯ್ತು. ಸಪೋಸ್ ಈ ಜಾಗ ನಾನು ತಗೋಬೇಕು ಅಂದ್ರೆ ಏನಿದೆ ಪ್ರೊಸೀಜರ್ ಫಸ್ಟ್?
ಸರ್, ಪ್ರೊಸೀಜರ್ ಅಂತ ಹೇಳಿ ಬಂತು ಅಂದ್ರೆ ಜಾಗ ತೋರಿಸ್ತೀವಿ, site ನಂಬರ್ ಸೆಲೆಕ್ಟ್ ಮಾಡಿ, ಅದಾದ್ಮೇಲೆ ಆಫೀಸಿಗೆ ಬನ್ನಿ.
ಓಕೆ.
ಆಫೀಸಲ್ಲಿ ಕೂತ್ಕೊಂಡು ಡಾಕ್ಯುಮೆಂಟ್ ಬಗ್ಗೆ ಫಸ್ಟ್ ಎಕ್ಸ್ಪ್ಲನೇಷನ್ ಕೊಡ್ತೀವಿ, ಯಾವ ರೀತಿ ಬಂತು ಮದರ್ ಡೀಡ್ಸು ಮತ್ತೆ ಪ್ರತಿಯೊಂದನ್ನು ಮೂಲ ಮದರ್ ಡೀಡ್ಸ್ ಯಾವ ರೀತಿ ಇದೆ ಅಂತ ಹೇಳಿ. ಅದಾದ್ಮೇಲೆ ಕನ್ವರ್ಷನ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಎಲ್ಲ ಡಾಕ್ಯುಮೆಂಟ್ ಬಗ್ಗೆ ತಿಳಿ ಹೇಳಾದ್ಮೇಲೆ ಒಂದು ಬುಕ್ಕಿಂಗ್ ಅಮೌಂಟ್ ಇರುತ್ತೆ 5,000 ರುಪೀಸ್ ಅಂತ ಹೇಳಿ. ಆ ಬುಕ್ಕಿಂಗ್ ಅಮೌಂಟ್ನ ಪೇ ಮಾಡಿದ್ರೆ ನೀವು ನಿಮಗೆ ಡಾಕ್ಯುಮೆಂಟ್ ಕೊಡ್ತೀವಿ, ಅದನ್ನ ಲೀಗಲ್ ಚೆಕ್ ಮಾಡ್ಕೋಬಹುದು.
ಓಕೆ, ಅಂದ್ರೆ ನಾನು site ಇಂಥ site ನಂಬರ್ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡು 5,000 ಕೊಟ್ಟರೆ ಸಾಕು, ನೀವು ಡಾಕ್ಯುಮೆಂಟ್ ಕೊಟ್ಬಿಡ್ತೀರಾ.
ಹೌದು, ಬುಕ್ಕಿಂಗ್ ಮಾಡ್ಕೊತೀವಿ,
ಪತ್ರ ತಗೊಂಡು ಹೋಗ್ತೀನಿ, site ಬುಕ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಲಾಸ್ಟಿಗೆ ತಗೊಂಡೋಗಿ ಏನೋ ಒಂದು ರೀಸನ್ಗೆ ಅಥವಾ ನನ್ನ ಪರ್ಸನಲ್ ರೀಸನ್ಗೂ ಏನೋ ಒಂದು ರೀಸನ್ಗೆ ಸಪೋಸ್ ಕ್ಯಾನ್ಸಲ್ ಮಾಡ್ಬೇಕಂದ್ರೆ, ಯೂಶಲಿ ಕ್ಯಾನ್ಸಲ್ ಮಾಡಲ್ಲ, ಅಕಸ್ಮಾತ್ ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ಸೊ ಅಮೌಂಟ್ ನನಗೆ ವಾಪಸ್ ಕೊಡ್ತೀರಾ?
ಖಂಡಿತ ಕೊಡ್ತೀವಿ ಸರ್.
ಹಾಂ.
ಯಾರೇ ಒಬ್ರು ಕಸ್ಟಮರ್ ಆಗಿರಲಿ, ಈಗ ಪ್ರಾಪರ್ಟಿ ಬಂದು ವಿಸಿಟ್ ಮಾಡಿ ಅಷ್ಟೆಲ್ಲ ಪ್ರೋಸೆಸ್ ಮಾಡಾದ್ಮೇಲೆ ಅವ್ರ ಡಾಕ್ಯುಮೆಂಟ್ ತೊಗೊಂಡೋಗಿದ್ದಾರೆ ಅಂದ್ರೆ ಆ ಪ್ರಾಪರ್ಟಿ ಅವ್ರು ಬೈ ಮಾಡಬೇಕು ಅಂತ ಇಷ್ಟ ಇರುತ್ತೆ.
ಹ್ಮ್ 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 ಹೌದು
ಮನುಷ್ಯ ಅಂದಾದ್ಮೇಲೆ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ ಸರ್.
ಹೌದು
ಇವಾಗ ನೀವು ಅಲ್ಲಿ ಡಾಕ್ಯುಮೆಂಟ್ ತೊಗೊಂಡು ಹೋಗಾದ್ಮೇಲೆ ಲೀಗಲ್ ತೊಗೊಂಡು ಹೋಗ್ತೀರಾ, ಲಾಯರಿಗೆ ಕೊಡ್ತೀರಾ.
ಹೌದು,
ಲಾಯರಿಗೆ ಕೊಟ್ಟಾಗ ನಿಮಗೆ ಅವ್ರಿಗೂ 5,000 10,000 ಕೊಡಬೇಕು.
ಅವ್ರಿಗೆ 5-10 ಸಾವಿರ ರೂಪಾಯಿ ಕೊಡ್ಬೇಕಾಗುತ್ತೆ,
ಯಾರು ಸುಮ್ಮನೆ ಬಂದು ಪ್ರಾಪರ್ಟಿ ನೋಡ್ಬಿಟ್ಟು ಡಾಕ್ಯುಮೆಂಟ್ ತೊಗೊಂಡು ಹೋಗಲ್ಲ.
ವೇಸ್ಟ್ ಮಾಡಕ್ಕೆ ಇಷ್ಟಪಡಲ್ಲ. ಹೌದು.
ಹೌದು, ಆ ಉದ್ದೇಶಕ್ಕೆ ಏನು ಮಾಡ್ತೀವಿ, ಏನೋ ಸಮಸ್ಯೆ ಆದಾಗ ಮಾತ್ರನೇ ಅವ್ರ ಕ್ಯಾನ್ಸಲೇಷನ್ ಬರೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಆಮೇಲೆ ಇನ್ನೊಂದೇನಂದ್ರೆ ಡಾಕ್ಯುಮೆಂಟೇಶನ್ ಅಲ್ಲಿ ಯಾವುದೇ ರೀತಿ ಕ್ಯಾನ್ಸಲೇಷನ್ ಆಗಲ್ಲ ನಮ್ಮ ಪ್ರಾಪರ್ಟಿ ಬಂದು.
ಹಾಂ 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 ಓಕೆ.
ಯಾಕೆಂದ್ರೆ ಎಲ್ಲ ಲೀಗಲ್ ನಾವು ಚೆಕ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಸೊ ಅವ್ರ ಕಸ್ಟಮರ್ ಪ್ರಾಬ್ಲಮ್ ಇಂದ ಏನಾದ್ರು ರಿಜೆಕ್ಟ್ ಆದ್ರೆ ಆ ಥರ ಎಲ್ಲ ಇದ್ದಾಗ ನಿಮಗೆ ಕಸ್ಟಮರಿಗೆ ರೀಫಂಡ್ ಮಾಡೇ ಕೊಡ್ತೀವಿ ಅದನ್ನ.
ಹ್ಮ್
ನಮ್ಮ ಡಾಕ್ಯುಮೆಂಟ್ ಬಗ್ಗೆ 100% ನಮಗೆ ಕನ್ಫರ್ಮೇಶನ್ ಇದೆ.
ಓಕೆ ಓಕೆ, ಅಂದ್ರೆ ಅದರಿಂದ ಯಾವುದೇ ರೀತಿ ಸಮಸ್ಯೆ ಬರಲ್ಲ ಅಂತ ನೀವು ಹೇಳ್ತೀರಾ.
ಯಾಕೆಂದ್ರೆ ನಮ್ಮ ಡಾಕ್ಯುಮೆಂಟ್ ಇಂದ ಯಾವುದೇ ರೀತಿ ಲೀಗಲ್ ಅಲ್ಲಿ ಇಶ್ಯೂ ಬರಲ್ಲ ಅಂತ ಹೇಳಿ ಕನ್ಫರ್ಮೇಶನ್.
ಓಕೆ ಓಕೆ ಸರ್, ಇವಾಗ ಇದು ಓವರ್ ಆಲ್ ಇದರಲ್ಲಿ ಆಲ್ರೆಡಿ 43 45 site ಇದೆ ಅಂತ.
42 sites ಇದೆ ಸರ್.
ಓಕೆ, ಈ ರೋಡ್ ಎಲ್ಲ ಎಷ್ಟು ಎಷ್ಟು ಬರುತ್ತೆ
ಸರ್ ಇದು ಬಂದು 30 ಅಡಿ ರೋಡ್ ಸರ್ ನಿಮಗೆ.
ಇದು?
ಹೌದು, 30 ಅಡಿ ರೋಡ್ ಸಿಗುತ್ತೆ
ಓಕೆ, ಹಾಂ ಹಾಂ ಇನ್ ಓಕೆ, ಇನ್ನು ಸೈಟ್ಗಳು ಮೆಜರ್ಮೆಂಟು?
ಸರ್. ಇದರಲ್ಲಿ 20-30, 20-40 ಇದೆ, 30-40 ಕೆಲವೊಂದಿದೆ.
ಹಾಂ ಹಾಂ ಓಕೆ, ಇದೆಲ್ಲ 20-30 ಮಾಡ್ತೀರಾ ಇದು?
ಇದೆಲ್ಲ 20-30 ಸರ್.
ಓಕೆ,
ಏನ್ ನೋಡ್ತಾ ಇದ್ದೀರಾ ರೈಟ್ ಸೈಡಿಗೆ, ಇದೆಲ್ಲ 20-30 ಸೈಟ್ಸ್ಗಳು
ಹಾಂ ಹಾಂ ಓಕೆ. 30-40 ಎಲ್ಲಿ ಮಾಡ್ತೀರಾ ನೀವು? ಎಲ್ಲಿ?
ಸರ್. ಲೆಫ್ಟಿಗೆ ಬರುತ್ತೆ ಸರ್ ನಮಗೆ.
ಈ ಕಡೆ?
ಹೌದು, 20-30, 30-40 sites ಇಲ್ಲಿ ಬರುತ್ತೆ ನಿಮಗೆ.
ಹಾಂ ಓಕೆ, 30-40 ಸೈಟ್ಗಳು ಇಲ್ಲಿ ಸಿಗುತ್ತೆ, 20-30 ಸೈಟ್ಗಳು ಇಲ್ಲಿ ಸಿಗುತ್ತೆ.
ಹೌದು, ಬಲ್ಭಾಗಕ್ಕೆ ಬರುತ್ತೆ. ಹೌದು,
ಓಕೆ, ಅಂದ್ರೆ ಕಡಿಮೆ ದುಡ್ಡಿಗೂ ಇಲ್ಲಿ ಸಿಗುತ್ತೆ, ಮತ್ತೆ ಸ್ವಲ್ಪ ದೊಡ್ಡ site ಬೇಕಾದ್ರೆ ತಗೋಬಹುದು.
ಖಂಡಿತ ಸರ್. ಹೌದು
ಓಕೆ, ಇದು ಡ್ರೈನೇಜ್ ಬಿಟ್ಟಿರೋದಾ ನೀವು ಇದು?
ಹೌದು ಸರ್, ಇದು ಕಾಂಕ್ರೀಟ್ ಡ್ರೈನ್ಸ್ ಬರುತ್ತಾ, ಕೆಲಸ ನಡೀತಾ ಇದೆ.
ಹಾಂ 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 ಹಾಂ
ಅದು ಡ್ರೈನ್ ನಡೀತಾ ಇದೆ.
ಓಕೆ, ಆಮೇಲೆ ಇದೆಲ್ಲ ಕಾಂಪೌಂಡ್ ಫಿನಿಶ್ ಮಾಡ್ತೀರಾ? ಈಗ ಅಲ್ಲಿ ಕಾಂಪೌಂಡ್ ಸ್ಟಾರ್ಟ್ ಆಗ್ತಿದೆ.
ಹೌದು ಸರ್, ಇವಾಗ ಸುತ್ತ ನೀವೇನ್ ನೋಡ್ತಾ ಇದ್ದೀರಾ ಅದ್ ಕೆಲಸ ನಡೀತಾ ಇದೆ, ಕಾಂಪೌಂಡ್ ವರ್ಕ್ ನಡೀತಾ ಇದೆ.
ಹಾ ಹಾ ಓಕೆ,
ವಿತಿನ್ ಇನ್ನೊಂದು 10 ಡೇಸ್ ಅಲ್ಲಿ ಕಾಂಪೌಂಡ್ ಎಲ್ಲ ಕಂಪ್ಲೀಟ್ ಆಗುತ್ತೆ.
ಅಂದ್ರೆ ನಾನು ಒಂದ್ಸಲ ಮನೆ ಕಟ್ಕೊಂಡು ಒಳಗಡೆ ಬಂದ್ರೆ ಗೇಟಿಂದಾನೇ ಬರ್ಬೇಕು, ಎಲ್ಲೂ ಯಾಕಡೆಯಿಂದ ಯಾರು ಬರೋ ಅವಶ್ಯಕತೆ ಇಲ್ಲ.
ಹೌದು, ಬೇರೆ ಕಡೆ ಎಲ್ಲೂ ಎಂಟ್ರಿ ಇರಲ್ಲ ಸರ್. ಹೌದು.
ಸರ್, ಇವಾಗ ನನಗೆ ಬೋರ್ ಬಂದಾಗ ನೆನಪಾಯ್ತು.
ಹಾಂ ಸರ್,
ಈಗ ಆಕ್ಚುಲಿ ಬೆಂಗಳೂರಿನಲ್ಲಿ ನೋಡಿದ್ರೆ ಈಗ ನಾವು ಬೆಂಗಳೂರು ಸಿಟಿ ಒಳಗಡೆ ನೀರ್ ಸಿಗ್ತಾ ಇಲ್ಲ. ಸೊ ಇಲ್ಲೆಲ್ಲ ನೀರ್ ಸೌಲಭ್ಯ ಯಾವ ತರ ಇದೆ?
ಹೌದು ಸರ್. ನಮ್ಮ ಮೈಸೂರು ರೋಡಿಗೆ ಬಂದ್ರೆ ತುಂಬಾ ಜನ sites ಇಷ್ಟಪಡೋದೇ ನೀರು, ವಾಟರ್ ಸೋರ್ಸ್ ಚೆನ್ನಾಗಿದೆ ಅಂತ ಹೇಳಿ.
ಓಕೆ,
ನಮ್ಮ ಈ ಸರೌಂಡಿಂಗ್ ಅಲ್ಲಿ ವಾಟರ್ ಸೋರ್ಸ್ ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ
ನಮ್ದು ಇದು 300 ಅಡಿಗೆ ನೀರು ಸಿಕ್ಕಿದೆ ಸರ್ ಬೋರ್ವೆಲ್.
ಓ, 300 ಅಡಿಗೆ ನೀರು ಸಿಕ್ಕಿದೆ. ಎಷ್ಟು ಇಂಚ್ ಸಿಕ್ಕಿದೆ ಇದು?
ಹೌದು ಸರ್, 3.5 ಇಂಚು ನೀರಿದೆ ಪ್ರೆಸೆಂಟು.
3.5 ಇಂಚು. ಹಾ, ಅಂದ್ರೆ ಇಡೀ ಲೇಔಟ್ಗೆಲ್ಲ ಆಗುತ್ತೆ ಅದು?
ಹೌದು, ಆರಾಮ್ಸೆ ಆಗುತ್ತೆ ಸರ್, ಏನು ತೊಂದರೆ ಇಲ್ಲ ಸರ್.
ಕುಡಿಯಕ್ಕೆ ತೊಂದರೆ ಇಲ್ಲ, ಅಂದ್ರೆ ಮನೆ ಬಳಕೆಗೆ ಏನು ತೊಂದರೆ ಇಲ್ಲ. ಸರ್, ಇವಾಗ ನಾನೀಗ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಮನೆ ಕಟ್ಟಿ ಆದ್ಮೇಲೆ ನೀರು ಕೊಡ್ತಾರೆ ಲೇಔಟ್ ಅವರಾಗ್ಲಿ ಯಾರೇ ಆಗ್ಲಿ.
ಹೌದು
ಈಗ ಮನೆ ಕಟ್ಟುವಾಗ ಅಂದ್ರೆ ಮನೆ ಕನ್ಸ್ಟ್ರಕ್ಷನ್ ಮಾಡುವಾಗ ನೀರ್ನ ಕೊಡಲ್ಲ, ಇವನ್ ಟ್ಯಾಂಕರ್ ಓಡಿಸ್ಕೋಬೇಕು ಅಥವಾ ಬೇರೆ ಎಲ್ಲಿಂದನೋ ಗುಂಡಿಗೆ ಓಡಿಸ್ಕೊಂಡು ನಾವು ಮನೆ ಕಟ್ಟಬೇಕು.
ಹೌದು ಸರ್. ಹಾಂ
ಸೊ ಇಲ್ಲಿ ನಾನು ಮನೆ ಕಟ್ಟಬೇಕು ಅಂದ್ರೆ ಸೊ ನೀವು ಯಾವ ರೀತಿ ನೀರು ಹೇಗೆ ಕೊಡ್ತೀರಾ?
ಸರ್, ಆಲ್ರೆಡಿ ಬೋರ್ವೆಲ್ ಇದೆ ನಮ್ಮದು, ಇದೇ ನೀರನ್ನ ಯೂಸ್ ಮಾಡ್ಕೋಬೋದು.
ಹಾ ಹಾ ಓಕೆ, ಅಂದ್ರೆ ಮನೆ ಕಟ್ಟೋಕು ನಾವು ಬಳಸ್ಕೋಬಹುದು.
ಕಟ್ಟೋದಕ್ಕೂ ನೀರು ಕೊಡ್ತೀವಿ, ಅದಾದ್ಮೇಲೆ ನೀವು ಕನ್ಸ್ಟ್ರಕ್ಷನ್ ಆದ್ಮೇಲೆ ಕುಡಿಯೋದಕ್ಕೆ ಪ್ರತಿಯೊಂದಕ್ಕೂ ನೀರು ಸಿಗುತ್ತೆ.
ಹಾ ಹಾ ಓಕೆ,
ಈ ಲೇಔಟ್ ನೀರನ್ನೇ ಯೂಸ್ ಮಾಡ್ಕೋಬೋದು
ಅಂದ್ರೆ ಎಷ್ಟು ಪ್ರೈಸ್ ಅಲ್ಲಿ ಮಾರ್ತಾ ಇದ್ದಾರೆ ಇದು?
ಸರ್. ಇದು ಬಂದು ನಾವು 2000 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ ಕೋಟ್ ಮಾಡ್ತಾ ಇದ್ದೀವಿ sir, present per square feet.
okay, 2000 ರೂಪಾಯಿ. ಅಂದ್ರೆ Negotiate ಏನಾದ್ರು ಮಾಡ್ತೀರಾ ಬಂದಾಗ?
ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಮಾತಾಡೋಣ ಸರ್, ತೊಂದರೆ ಇಲ್ಲ
ಓಕೆ, ಸ್ವಲ್ಪ ಮಾಡ್ಕೊಡಿ. ಯಾಕೆಂದ್ರೆ ನೋಡಿ ಸ್ನೇಹಿತರೆ, ಆಕ್ಚುಲಿ ಇವರು ವಿಡಿಯೋದಲ್ಲಿ ಹೇಳ್ತಾ ಇರೋದೇನಂದ್ರೆ 2000 ರೂಪಾಯಿ ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದಾರೆ. ಸೊ ಬಂದು ಕೂತ್ಕೊಂಡು ಅವ್ರ ಹತ್ರ ತುಂಬಾ ನಿಮ್ಮ ಏನಾದ್ರು ನನಗೆ ಸ್ವಲ್ಪ ಕಷ್ಟ ಇದೆ ಆ ಥರ ಹೇಳಿದಾಗ ಅವ್ರದ್ದು ಏನು ಸಾಧ್ಯನೋ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ಬಂದ್ರೆ ನಿಮಗೆ ಕಡಿಮೆ ಮಾಡ್ಕೊಡ್ತಾರೆ. ಸರ್, ಈಗ ಇದು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ ಈ ಕೆಲಸ ಎಲ್ಲ?
ಸರ್. ಈ ಪ್ರಾಜೆಕ್ಟ್ ಬಂದು 2 ತಿಂಗಳಲ್ಲಿ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ಸರ್.
ಅಂದ್ರೆ ನಾವು ಹಿಂದಿನ ಪ್ರಾಜೆಕ್ಟ್ ಏನ್ ನೋಡಿದ್ವು ಆ ಲೆವೆಲ್ ತಗೊಬರ್ತೀರಾ?
ಹೌದು ಹೌದು ಸರ್, ಸ್ಟಾರ್ಟ್ ಮಾಡಿದ್ದೀವಿ.
ಅಂದ್ರೆ ಇವಾಗ ಸ್ಟಾರ್ಟ್ ಮಾಡಿದೀರಾ, ನೆಕ್ಸ್ಟ್ ಕೆಲಸ ಎಲ್ಲ ಮಾಡಿ.
ಆ್ಯಕ್ಚುಲಿ ಹೇಳ್ಬೋದು ಸರ್, 2 ತಿಂಗಳು ಕಂಪಲ್ಸರಿ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
1ರಿಂದ 1.5 ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ.
ಹ್ಮ್ ಹ್ಮ್
15 ಡೇಸ್ ಜಾಸ್ತಿ ಹೇಳ್ತಾ ಇದ್ದೀವಿ. 15 ಡೇಸ್ ಜಾಸ್ತಿ ಹೇಳಿ 15 ಡೇಸ್ ಬಿಫೋರೇ ನಾವು ಪ್ರಾಜೆಕ್ಟ್ ಕೊಟ್ಟಾಗ ಕಸ್ಟಮರಿಗೂ ಖುಷಿ ಆಗುತ್ತೆ, ಅದೊಂದು ಒಳ್ಳೆ ಇದಾಗುತ್ತೆ.
ಹ್ಮ್ ಹ್ಮ್ ನೋಡಿ, ಇದೊಂದು ಮಾತಲ್ಲಿ ನೀವು ಅರ್ಥ ಮಾಡ್ಕೋಬಹುದು. ಓಕೆ, ಓವರ್ ಆಲ್ ಈ ಪ್ರಾಜೆಕ್ಟ್ ಬಗ್ಗೆ ನೋಡಿದ್ರಲ್ಲ, ಇದು SLV project ನ ಮೂರನೇ ಫೇಸ್ 3 ಪ್ರಾಜೆಕ್ಟ್. ಈಗ ಇದರಲ್ಲಿ ಆಲ್ಮೋಸ್ಟ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಒಂದು ವರ್ತ್ site ಅಂತ ಅನ್ನಿಸ್ತು ನನಗಂತೂ ಅವ್ರ ಜೊತೆ ಮಾತಾಡಿದಾಗ. ಇದು ಎಸ್ಪೆಷಲಿ ಯಾರಿಗೆಲ್ಲ ಸೂಟ್ ಆಗುತ್ತಪ್ಪ ಅಂತಂದ್ರೆ, ನಿಮ್ಗೆ ಇದು ಕೇವಲ 7 ಕಿಲೋಮೀಟರ್ ದೂರದಲ್ಲಿ ನಿಮ್ಗೆ ಮೈಸೂರು ರೋಡ್ ಸಿಗುತ್ತೆ, ಮತ್ತೆ 7 ಕಿಲೋಮೀಟರ್ ದೂರದಲ್ಲಿ ನಿಮ್ಗೆ ಮೆಟ್ರೋ ಸ್ಟೇಷನ್ ಸಹ ಸಿಗುತ್ತೆ. ಈಗ ನಿಮ್ಗೆ ಮೈಸೂರು, ಮಂಡ್ಯ, ರಾಮನಗರ ಯಾರು ಅಲ್ಲಿಂದ ಬಂದಿರ್ತೀರೋ ಅಂತವ್ರಿಗಂತೂ ಒಂದು ಸೂಟಬಲ್ ಜಾಗ ಅಂತ ಅನ್ಸುತ್ತೆ. ನೀವು ಈ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅಂದ್ರೆ ಈ ಕೆಳಗಡೆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಈ ಕೆಳಗಡೆ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಈ ಜಾಗಕ್ಕೆ ಲೊಕೇಶನ್ ಸಹ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಡೈರೆಕ್ಟ್ ನೀವು ಲೊಕೇಶನ್ಗೂ ಬರ್ಬೋದು, ಅಥವಾ ಆಫೀಸ್ ವಿಸಿಟ್ ಮಾಡಿ ಅವರು ಆಫೀಸಲ್ಲಿ ಮಾತಾಡಿ ಲೊಕೇಶನ್ ನೋಡಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ಜಾಗವನ್ನ ಅಂದ್ರೆ ಮೀನ್ಸ್ ಈ site ನ ನೀವು ಬುಕ್ ಮಾಡ್ಕೋಬಹುದು. ಕೇವಲ 5,000 ರೂಪಾಯಿ ಕೊಟ್ರೆ ಈ site ನ ಬುಕ್ ಮಾಡ್ಕೋಬಹುದು. ಇವ್ರ ಪ್ರಾಜೆಕ್ಟ್ ಹಿಸ್ಟ್ರಿ ನೋಡಿದಾಗ ನನಗೆ ಅನ್ಸಿದ್ದೇನಪ್ಪ ಅಂದ್ರೆ ಕೇವಲ 3 ತಿಂಗಳಿಗೆ ಒಂದೊಂದು ಪ್ರಾಜೆಕ್ಟ್ ನ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾರೆ. ಸೊ ಹಾಗಾಗಿ ನೀವು ಬೇಗ ಆದಷ್ಟು ಬೇಗ ವಿಸಿಟ್ ಮಾಡಿ, ವಿಸಿಟ್ ಮಾಡ್ಬಿಟ್ಟು site ಇಷ್ಟ ಆಯ್ತು ಅಂದ್ರೆ ಇವನ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಆಗ್ಬೋದು ಅಥವಾ ಮನೆ ಕಟ್ಟಕ್ಕಾಗ್ಬೋದು, ಎರಡಕ್ಕೂ ಸೂಟೇಬಲ್ ಪ್ಲೇಸ್ ಇದು. ಆದಷ್ಟು ಬೇಗ ನಿಮಗೆ ಈ site ಇಷ್ಟ ಆಯ್ತು ಅಂದ್ರೆ ಬಂದು ಈ ನಂಬರ್ಗೆ ಕಾಲ್ ಮಾಡಿ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇದೇ ತರ ಕಂಟೆಂಟ್ ನ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.